ಹಾಯ್ ಫ್ರೆಂಡ್ಸ್, ಮಾವಿನಕಾಯಿ ಸೀಸನ್ ಇವಾಗ. ಸೊ ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಉಪ್ಪಿನಕಾಯಿ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಒಂದು ಮಾವಿನಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಮಾವಿನಕಾಯಲ್ಲಿ ಇಷ್ಟು ಆಗಿದೆ, ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಹಾಫ್ ಟೀ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಹುರ್ಕೊಳ್ಳೋಣ. ಚಿಟಪಟ ಅಂತ ಸಿಡಿಬೇಕು, ಬ್ರೌನ್ ಕಲರ್ ಆಗಬೇಕು ಮೆಂತ್ಯ. ಅದರ ಜೊತೆಗೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಆಗಿದೆ. ಕುಟಾಣಿ ಕಲ್ಲಲ್ಲಿ ಕುಟ್ಕೊಳ್ಳೋಣ. ನೋಡಿ, ಕುಟ್ಟಿ ಆಯಿತು. ನೋಡಿ, ಅಷ್ಟು. ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಜಜ್ಕೊಳ್ಳೋಣ. ಜಜ್ಕೊಂಡಾಯಿತು. ಅದನ್ನೊಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಚಿಟಿಕೆ ಅರಶಿನ. ಇದು ಕುಟ್ಟಿಟ್ಕೊಂಡಿರೋದು ಮೆಂತ್ಯ ಪೌಡ್ರು, ಸಾಸಿವೆ, ಅದನ್ನು ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ.
ಕಲಿಸ್ಕೊಳ್ಳೋಣ ಇದನ್ನು. ಆಯಿಲ್ ಹಾಕ್ಕೊಳ್ಳೋಣ. ಸಾಸಿವೆ, ಕರಿಬೇವು, ನಾನು ಹಿಂಗೇನು ಹಾಕಲ್ಲ, ನಮ್ಗೆ ಹಿಂಗೆ ಇಷ್ಟ ಆಗಲ್ಲ, ಹಾಕಲ್ಲ. ನೀವು ಬೇಕಾದ್ರೆ ಹಾಕ್ಕೋಬೋದು. ಅದರೊಳಗಡೆ ಹಾಕ್ಕೊಳ್ಳೋಣ, ಉಪ್ಪಿನಕಾಯಿ ಒಳಗಡೆ. ನೋಡಿ ಏನು ಕಲರ್ಫುಲ್ಲಾಗಿದೆ. ಜಸ್ಟ್ ಇವಾಗ ಬೇಕಾದರೂ ತಿನ್ಕೋಬೋದು, ಒಂದಿನ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಜಾಸ್ತಿ ದಿವಸ ಇಡೋಕ್ಕಾಗಲ್ಲ, ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸು ಅಥವಾ ಫ್ರಿಡ್ಜಲ್ಲಿಟ್ಟರೆ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಇಡ್ಬೋದು ಅಷ್ಟೇ. ವರ್ಷ ಎಲ್ಲ ಇಡೋಕ್ಕಾಗಲ್ಲ ಇದನ್ನು. ನೋಡಿ, ಒಂದರಲ್ಲಿ ಅರ್ಧ ಮಾವಿನಕಾಯಿ ತೊಗೋತೀನಿ, ಜಾಸ್ತಿ ತೊಗೊಳಲ್ಲ. ಒಂದು ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಒಂದು ಮೆಣಸಿನ್ಕಾಯಿ, ಇದು ಖಾರ ಇಲ್ಲ ಫ್ರೆಂಡ್ಸು, ಸ್ವಲ್ಪ ಕಲರ್ ಇದೆ, ಅದರಲ್ಲಿ ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಒಂದು ಇಡೀ ಆಗಿದೆ ಮಾವಿನಕಾಯಿ. ಒಂದು ಕೈಯಲ್ಲಿ ಒಂದು ಇಡೀ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಮೆಣಸಿನ್ಕಾಯಿ ಹುರಿದಿರುತ್ತಲ್ವ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಅದನ್ನು ಹಾಕ್ಕೋತಾ ಇದ್ದೀನಿ ಅದರೊಳಗಡೆ. ಮತ್ತು ಸ್ವಲ್ಪ ಒಂದು ಜಾಸ್ತಿ ಬೇಡ, ಒಂದು ಇಪ್ಪತ್ತೈದು ಮೂವತ್ತು ಕಾಳು ಜೀರಿಗೆ ಮತ್ತು ಸಾ ಮೆಂತ್ಯ, ಕಾಲು ಕಾಲು ಟೀ ಸ್ಪೂನ್ ಅನ್ಕೋತೀನಿ, ಅಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ, ಚಟ್ನಿ ಕಹಿ ಬಂದುಬಿಡುತ್ತೆ. ಕಾ ಸ್ವಲ್ಪ ಖಾರ ಮುಂದೆ ಇರಬೇಕು, ಯಾಕೆಂದರೆ ಮಾವಿನಕಾಯಿ ಸ್ವಲ್ಪ ಹುಳಿ ಇರುತ್ತೆ, ಹಂಗಾಗಿ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಚಟ್ನಿ. ಹುರಿದಿರೋದು ಅದರೊಳಗಡೆ ಹಾಕ್ಕೊಳ್ಳೋಣ. ಹಾಕ್ಕೊಂಡಾದಮೇಲೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಮತ್ತೆ ನೋಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಚಿಟಿಕೆ ಅರಶಿನ ಹಾಕ್ಕೊಳ್ತಾ ಇದ್ದೀನಿ ಅದ್ರ ಜೊತೆಗೆ.
ಅರಶಿನ ಯಾವುದಕ್ಕೆ ಹಾಕಿದ್ರೂ ಇದಾಗಲ್ಲ, ಯಾಕೆ ಆ್ಯಂಟಿಬಯೋಟಿಕ್ ಇರುತ್ತೆ ಅದರಲ್ಲಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಕೊತ್ತಂಬರಿ. ನಿಮಗೆ ಬೇಕಾದ್ರೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೋಬೋದು. ನೋಡಿ, ರುಬ್ಕೊಂಡಾಯಿತು. ನೋಡಿ, ಬೇಕಾದ್ರೆ ಒಗ್ಗರಣೆ ಕೊಟ್ಕೋಬೇಕು. ನಾನು ಒಗ್ಗರಣೆ ಕೊಟ್ಟಿಲ್ಲ, ಯಾಕೆಂದರೆ ಹಸಿ ಚಟ್ನಿನೇ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಮತ್ತು ಇಂದು ಇದು ದೋಸೆಗೂ ಹಾಕ್ಕೊಂಡು ತಿನ್ಬೋದು, ಚಪಾತಿಗೂ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ. ನಾನು ಮಾಡಿ ನೋಡಿದ್ದೀನಿ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಖಾರ ಖಾರವಾಗಿರುತ್ತೆ. ಅನ್ನಕ್ಕೆ ಮಾತ್ರ ಸೂಪರಾಗಿರುತ್ತೆ. ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ super. Thank you for watching, friends.